ಹಲೋ ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಬೆಳಗಿನ ಶುಭೋದಯ. ನಾನು ಈಗ ತಾನೇ ಎದ್ದು ಹೊರಗಡೆ ಹಾಗೆ ಬಂದೆ. ಎಲ್ಲ ನೇಚರ್ ಸಖತ್ತಾಗಿತ್ತು. ಆ ಸೂರ್ಯನ ಕಿರಣ ನಮ್ಮ ಮನೆ ಮುಂದೆನೇ ಬರುತ್ತೆ, ಬಂದು ಬೀಳುತ್ತೆ. ಮನೆ ಹಿಂದೆ ಒಂದು ಬಾಗಿಲಿದೆ, ಆ ಬಾಗಿಲಿಂದೆ ಸಖತ್ತಾಗಿ ಬರುತ್ತೆ ಸೂರ್ಯನ ಕಿರಣ, ನೋಡೋಕ್ಕೆ ಒಂದು ಚೆನ್ನಾಗಿತ್ತು. ಮತ್ತು ಫ್ರೆಶ್ ಅಪ್ ಆಗಿ ನಾನು ಅಡುಗೆ ಮನೆಗೆ ಬಂದು ಮಕ್ಳುಗಳಿಗೆಲ್ಲ ಹಾಲು ಕಾಯಿಸ್ಕೊಟ್ಟು ಕಾಯಿಸಿ ಈಗ ತಿಂಡಿ ಪ್ರಿಪೇರ್ ಮಾಡ್ತಾಯಿದ್ದೀನಿ. ತಿಂಡಿ ಏನಪ್ಪ ಅಂತಂದರೆ ಬಟಾಣಿ ಬಾತ್ ಮಾಡೋಣ ಅಂದ್ಕೊಂಡಿದ್ದೀನಿ. ಬಟಾಣಿ ಬಾತ್ಗೆ ಏನೇನು ಸಾಮಾನು ಬೇಕಪ್ಪ ಅಂತಂದರೆ ಕಾಯಿ, ಜೀರಿಗೆ, ಮತ್ತು ಹಸಿಮೆಣಸಿನ್ಕಾಯಿ, ಮತ್ತು ಕೊತ್ತಂಬರಿ ಸೊಪ್ಪು. ಇದಿಷ್ಟಿದ್ರೆ ಸಾಕು, ಬಟಾಣಿ ಬಾತ್ ಸಖತ್ತಾಗಿರುತ್ತೆ, ಸಖತ್ ಟೇಸ್ಟಾಗಿರುತ್ತೆ, ಸಖತ್ತಾಗೂ ಇರುತ್ತೆ, ಈಸಿ ಕೂಡ ಹೌದು. ಮತ್ತು ರಾತ್ರಿಯೇ ಬಟಾಣಿನ ನೆನೆ ಹಾಕ್ಕೊಂಡಿರಬೇಕು. ಬಟಾಣಿನ ನೆನೆ ಹಾಕ್ಕೊಂಡಿದ್ರೆ ಬೆಳಿಗ್ಗೆ ಎದ್ದು ಬಟಾಣಿನ ಕೂಗಿಸ್ಕೊಂಡು ಒಂದೆರಡು ವಿಷಲ್ ಹೊಡೆಸ್ಕೊಂಡ್ರೆ ಸಾಕು. ಮತ್ತು ಅನ್ನನೂ ಮಾಡ್ಕೊಂಡಿರಬೇಕು. ಇದನ್ನು ಇದು ಮಸಾಲೆ ಇರುತ್ತಲ್ಲ, ಮಸಾಲೆನ ರುಬ್ಕೊಂಡು ಗ್ರೈಂಡ್ ಚೆನ್ನಾಗಿ ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕು. ಇದನ್ನು ಚೆನ್ನಾಗಿ ಪೇಸ್ಟ್ ಮಾಡಿಕೊಂಡು ಕೂಗಿಸ್ಕೊಳ್ಳೋದು, ಅಲ್ಲ ಸಾರಿ ಆಡಿಸ್ಕೊಳ್ಳೋದು. ಮತ್ತು ಈಗ ಬಟಾಣಿನ ನಾವು ಕೂಗಿಸ್ಕೋಬೇಕಾಗುತ್ತೆ. ಬಟಾಣಿ ಕೂಗಿಸ್ಕೊಂಡು ಈರುಳ್ಳಿ, ಒಗ್ಗರಣೆಗೆ ಈರುಳ್ಳಿ ಬೇಕಾಗುತ್ತೆ. ಈರುಳ್ಳಿ ಹೆಚ್ಚಿಟ್ಕೊಂಡಿರಬೇಕು. ಮತ್ತು ಒಂದು ಬಾಣಲಿಗೆ ಎಣ್ಣೆ ಹಾಕ್ಕೊಂಡು ಎಣ್ಣೆಗೆ ಈರುಳ್ಳಿ ಎಣ್ಣೆ ಕಾದ ನಂತರ ಈರುಳ್ಳಿ ಹಾಕ್ಕೊಳ್ಳೋದು. ಈರುಳ್ಳಿ ಚೆನ್ನಾಗಿ ಫ್ರೈ ಮಾಡಬೇಕು, ಸ್ವಲ್ಪ ಕಂದು ಬಣ್ಣ ಬರೋ ಥರ ಫ್ರೈ ಮಾಡಿ. ಅದು ಫ್ರೈ ಮಾಡಿದ ಆದಮೇಲೆ ಬಟಾಣಿ ವಿಷಲ್ ಆರಿದರೆ ಅದನ್ನು ತೆಗೆದ್ಬಿಟ್ಟು ಸ್ವಲ್ಪ ಜಾಲರಿಗೆ ಹಾಕೊಂಡು ಹಂಗೆ ನೀರೆಲ್ಲನೂ ಸೋರ್ಕೊಂಡು ನೀರನ್ನು ಮತ್ತು ಕಾಳನ್ನು ಬೇರೆ ಬೇರೆ ಮಾಡಬೇಕು. ಸ್ವಲ್ಪ ಈರುಳ್ಳಿನ ಚೆನ್ನಾಗಿ ಹುರಿಬೇಕು, ಕಂದು ಬಣ್ಣ ಬರೋ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋದು. ಮತ್ತು ಇದಾದಮೇಲೆ ಬಟಾಣಿನ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕಾಗುತ್ತೆ. ಮತ್ತು ಹಾಗೆ ಬಟಾಣಿ ಹಾಕ್ಕೊಂಡು ಚೆನ್ನಾಗಿ ಪೇಸ್ಟ್ ಮಾಡ್ಕೋತಾ ಚೆನ್ನಾಗಿ ಬಟಾಣಿ ಹಾಕ್ಕೊಂಡು ಸಖತ್ ಚೆನ್ನಾಗಿ ಫ್ರೈ ಮಾಡ್ತಾ ಬರಬೇಕು. ಆಮೇಲೆ ರುಬ್ಬಿರ್ತೀವಲ್ಲ ಆ ಮಸಾಲೆನೂ ಕೂಡ ಅದರೊಳಗೆ ಹಾಕ್ಕೊಂಡು ಅದು ಹಸಿ ವಾಸನೆ ಎಲ್ಲ, ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು ಫ್ರೆಂಡ್ಸ್. ಅಷ್ಟು ಚೆನ್ನಾಗಿ ಅಷ್ಟು ಇದಾಗಿ ಅದನ್ನ ಕೈ ಆಡಿಸ್ತಾ ಇರಬೇಕು ನಾವು. ಸೀದೋ ಸ್ವಲ್ಪ ಅಂಡಿಡಿಯೋ ಸಾಧ್ಯತೆಯೂ ಇರುತ್ತೆ, ಸ್ವಲ್ಪ ನೋಡ್ಕೊಂಡು ಮಾಡ್ಕೊಳ್ಳಿ. ಮತ್ತು ಜಾರಲ್ಲಿ ಇರುತ್ತಲ್ಲ ನೋಡಿ, ನಾನೇನು ವೇಸ್ಟ್ ಅಂತೂ ಮಾಡಲ್ಲ. ಜಾರಲ್ಲಿ ಮಸಾಲೆ ಸ್ವಲ್ಪ ಇರುತ್ತಲ್ಲ, ಅದನ್ನು ಕೂಡ ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನ ಗ್ರೇವಿ ಥರ, ಸ್ವಲ್ಪ ಗ್ರೇವಿ ಥರ ಮಾಡ್ಕೋಬೇಕು ಫಸ್ಟು ಸ್ಟಾರ್ಟಿಂಗು. ಅದು ಬೇಯ್ತಾ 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 ಕನ್ಸಿಸ್ಟೆನ್ಸಿ ಹೆಂಗಾಗುತ್ತೆ ಅಂತ ಸ್ವಲ್ಪ ಗೊಜ್ಜು ನೀರೆಲ್ಲ ಸುಂಡೋಗಿ ಸ್ವಲ್ಪ ಅನ್ನಕ್ಕೆ ಕಲಿಸ್ತೀವಿ ನೋಡಿ, ಆ ಟೈಪ್ ಆಗುತ್ತೆ. ಆ ಟೈಪ್ ಆಗೋವರೆಗೂ ನಾವು ಲಿಡ್ನ ಕ್ಲೋಸ್ ಮಾಡಿ ಬೇಯಿಸ್ಕೋಬೇಕು.
ನೋಡಿ, ಗ್ರೇವಿ ಟೈಪ್ ಆಗಬೇಕು. ಈ ಟೈಪ್ ಆದರೆ ಅದು ಎಣ್ಣೆ ಎಲ್ಲ ಮೇಲೆಲ್ಲ ಎಣ್ಣೆ ಬಿಟ್ಕೊಳ್ತಾ ಬರುತ್ತೆ. ಆಗ ಗ್ರೇವಿ ನಮ್ಗೆ ಅದು ಹಸಿ ಸ್ಮೆಲ್ಲೆಲ್ಲ ಹೋಗಿ ಚೆನ್ನಾಗಾಗಿದೆ ಅಂತ ಅರ್ಥ. ಈಗ ಸ್ವಲ್ಪ ಬಟಾಣಿಗೂ ಬೇಯಿಸ್ಕೋಬೇಕಾದ್ರೂ ಸ್ವಲ್ಪ ಉಪ್ಪು ಹಾಕೊಂಡು ಬೇಯಿಸ್ಕೊಂಡಿರ್ಬೇಕು, ಅವಾಗ ಹೇಳಲಿಲ್ಲ ಸಾರಿ. ಈಗಲೂ ಸ್ವಲ್ಪ ಇನ್ನೆಷ್ಟು ಬೇಕು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಇದಕ್ಕೊಂದು ಅರ್ಧ ಹೋಳು ನಿಂಬೆಹಣ್ಣನ್ನ ಹಿಂಡಬೇಕು. ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ನಾವು ಕೂಡ ಇದು ನಮ್ಮ ಅಮ್ಮನ ರೆಸಿಪಿ, ಇದು ನಮ್ಮಮ್ಮ ನಾವು ಸ್ಕೂಲ್ಗೆ ಹೋಗ್ತಿರ್ಬೇಕಾದ್ರೆ ನಮಗೂ ಕೂಡ ಪ್ರಿಪೇರ್ ಮಾಡ್ಕೊಡ್ತಿದ್ರು. ನಮ್ಮ ಲಂಚ್ ಬಾಕ್ಸ್ಗೆ ಅಂತ ಅನ್ಕೊಂಡು ತೊಗೊಂಡೋದ್ರೆ ನಮಗೆ ತಿನ್ನೋಕ್ಕೆ ಬರ್ತಿದ್ದಿಲ್ಲ ನಮ್ಮ ಫ್ರೆಂಡ್ಸ್ ಎಲ್ಲ. ಅವರೇ ಎಲ್ಲ ಮುಗಿಸಿ ಹಾಕಿರೋರು, ತಗೋ ನೀನು ನಾವು ತಂದಿರೋದು ತಿನ್ನು, ನೀನು ತಂದಿರೋದು ನಾವು ತಿಂತೀವಿ ಅಂತ ಅನ್ಕೊಂಡು ಚೆನ್ನಾಗಿ ತಿಂದಾಕಿರೋರು. ಹಾಗೆ ಫ್ರೆಂಡ್ಸ್, ಒಂದು ಸರಿ ಟ್ರೈ ಮಾಡಿ ನೋಡಿ. ನಿಮ್ಮ ಮಕ್ಕಳು ಆಗಿರ್ಬೋದು, ನೀವಾಗಿರ್ಬೋದು, ನಿಮ್ಮ ಹಸ್ಬೆಂಡ್ ಯಾರು ಮನೇಲಿ ಇರ್ತಾರೆ, ತುಂಬ ಚೆನ್ನಾಗಿದೆ ಅಂತಲೂ ಹೇಳ್ತಾರೆ. ಮತ್ತು ಮೂರು ಮೂರು ದಿನಕ್ಕೂ ಮಾಡಿಕೊಡು ಅಂತಲೂ ಕೇಳ್ತಾ ಇರ್ತಾರೆ. ಅಷ್ಟು ಚೆನ್ನಾಗಿರುವಂಥ, ಅಷ್ಟು ಕಮ್ಮಿ ಟೈಮು ಹಿಡಿಯುತ್ತೆ, ಮತ್ತು ಕಮ್ಮಿ ಕಮ್ಮಿ ಸಾಮಾನು ಕೂಡ, ಕಮ್ಮಿ ಐಟಮ್ಸ್ ಕೂಡ, ಕಮ್ಮಿ ಟೈಮು ಕೂಡ, ಬೇಗ ಚೆನ್ನಾಗಿರುತ್ತೆ. ಟೇಸ್ಟು ಕೂಡ, ಟೇಸ್ಟ್ ವೈಸ್ ಕೂಡ ಸೂಪರಾಗಿರುತ್ತೆ. ಮತ್ತು ಮೊದಲೇ ಮಾಡಿಟ್ಕೊಂಡಿರುವಂಥ ಅನ್ನನ ಸ್ವಲ್ಪ ಆರಾಕಿದೆ. ಆರಾಕ್ಬಿಟ್ಟು ಆ ಗೊಜ್ಜು ಹಾಕ್ಕೊಂಡು ಕಲ್ಸ್ಕೊತಾ ಇದ್ದೀನಿ. ಆಲ್ರೆಡಿ ಟೈಮ್ ಆಗ್ತಾ ಇದೆ. ನಾನು ಬೇರೆ ಇದು ಕ್ಯಾರೆಟ್ ಬೀಟ್ರೋಟ್ ಜ್ಯೂಸ್ ಬೇರೆ ಮಾಡ್ಕೋಬೇಕು ಸ್ವಲ್ಪ. ನಾನು ಬೆಳಗ್ಗೆ ಹೊತ್ತು ಕಾಫಿ ಟೀ ಕುಡಿತೀನಿ ರೇರು. ಕಾಫಿ ಟೀ ಬಿಟ್ಬಿಟ್ಟಿದ್ದೀನಿ ಆಲ್ಮೋಸ್ಟ್. ಕಾಫಿ ಟೀ ಅಂತಾರೆ ತಿಂಡಿ ಆದಮೇಲೆ ಕುಡಿತೀನಿ. ಈಗ ಏನಾದ್ರು ಡೆಟಾಕ್ಸ್ ಡ್ರಿಂಕ್ ಥರ ಏನಾದ್ರು ಒಂದು ಡ್ರಿಂಕ್ನ ಮಾಡ್ಕೋತೀನಿ ನಾನು, ಅದು ಮಾಡ್ಕೋಬೇಕು. ಮಕ್ಳುಗಳ್ದೆಲ್ಲ ತಲೆ ಬಾಚೋದಾಯಿತು, ಮಕ್ಕಳೆಲ್ಲ ರೆಡಿಯಾಗಿದ್ದಾರೆ. ಮಕ್ಕಳುಗಳೆಲ್ಲ ಅಮ್ಮ ಟೈಮ್ ಆಯಿತು ಅಂತ ಹೇಳ್ತಿದ್ದಾರೆ. ನಾನೆಲ್ಲ ಕರ್ಕೊಂಡೋಗಿ ಹೋಗೋದು ಸುಮ್ಮನಿರಿ ಅಂತ ಅನ್ಕೊಂಡು ಹೇಳ್ತಿದ್ದೀನಿ. ಇವತ್ತು ನಮ್ಮ ಮನೆಯವ್ರು ಬೇರೆ ನೀನೇ ಕರ್ಕೊಂಡು ಬಾ ಅಂತ ಅನ್ಕೊಂಡು ಬೇರೆ ಹೋಗಿದ್ದಾರೆ. ಅವರೆಲ್ಲ ಮೀನಿದೆ ಅಂತ ಅನ್ಕೊಂಡು ಹೊರಟವ್ರೆ. ನಮ್ಮ ಮನೆಯವ್ರು ಫಿಶ್ ವ್ಯಾಪಾರ ಮಾಡೋದು KR ಪೇಟೆನಲ್ಲಿ. ಆನ್ the way ಅವ್ರಿಗೂ ಹೋಗ್ಬೇಕಿದ್ರೆ ಅವ್ರಿಗೂ ಕೂಡ ಲಂಚ್ ಊಟ ತೊಗೊಂಡು ಹೋಗ್ಬೇಕು, ತಿಂಡಿ ತೊಗೊಂಡು ಹೋಗ್ಬೇಕು. ಎಲ್ಲರಿಗೂ ಪ್ರಿಪೇರ್ ಆಯಿತು, ಎಲ್ಲ ಬಾಕ್ಸ್ ಪ್ಯಾಕ್ ಮಾಡಿಟ್ಟಾಯಿತು. ಈಗ ನಾನು ಕೂಡ ಕ್ಯಾರೆಟ್, ಬೀಟ್ರೂಟ್ ಆ್ಯಂಡ್ ಇದು ಮತ್ತು ಪುದೀನ ಮತ್ತು ಒಂದು ಸ್ವಲ್ಪ ಶುಂಠಿ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ರುಬ್ಕೊಂಡು ರುಬ್ಕೊಂಡು ಒಂದು ಗ್ಲಾಸ್ಗೆ ಹಾಕ್ಕೊಂಡು ಕುಡಿತಾ ಇದ್ದೀನಿ. ಸ್ವಲ್ಪ ನಿಂಬೆ ರಸ ಹಿಂಡ್ಕೊಂಡು ಕುಡಿದ್ರೆ ಇದು ಹೆಲ್ತ್ಗೂ ಕೂಡ ಚೆನ್ನಾಗಿರುತ್ತೆ. ಸ್ವಲ್ಪ ಅಂದರೆ ವೆಯ್ಟ್ ಲಾಸು ಆಗುತ್ತೆ, ಹೆಲ್ತು ಕೂಡ ಚೆನ್ನಾಗಿರುತ್ತೆ. ನಮ್ಮ ಬೆಳಗ್ಗೆ ಹೊತ್ತು ನಾವು ಏನು ಕುಡಿತೀವೋ ಅದನ್ನು ಚೆನ್ನಾಗಿ ನಮ್ಮ ಬಾಡಿ ಅಬ್ಸರ್ವ್ ಮಾಡುತ್ತೆ. ಅದು ಅಲ್ಲದೆ ಖಾಲಿ ಹೊಟ್ಟೆಲಿ ನಾವು ಏನು ತೊಗೋತೀವಿ ಅದು ಚೆನ್ನಾಗಿ ಅಬ್ಸರ್ವ್ ಮಾಡುತ್ತೆ. ಅದಾಯ್ತು, ಕುಡ್ದಿದ್ದಾಯಿತು. ಈಗ ಮಕ್ಕಳನ್ನ ಕರ್ಕೊಂಡು ಸ್ಕೂಲಿಗೆ ಬಿಡೋಕ್ಕೆ ಅಂತ ಅಂದ್ಕೊಂಡು ಹೋಗ್ತಾ ಇದ್ದೀನಿ. ಈಗ ಅನು ಸ್ಕೂಲ್, ನನ್ನ ಚಿಕ್ಕ ಮಗಳು ಸ್ಕೂಲಿಗೆ ಬಿಡೋಕ್ಕೆ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀನಿ. ಹಾಂ, ಇದು ಕೆ ಆರ್ ಪೇಟೆ. ಕೆ ಆರ್ ಪೇಟೆಯಲ್ಲಿರುವಂಥ ಇದು ಚನ್ನರಾಯಪಟ್ಟಣ ರೋಡಲ್ಲಿ ಬರುತ್ತೆ. Ashirwad school, Ashirwad primary school ಅಂತ ಇದು. ಓಕೆ ಓಕೆ ಫ್ರೆಂಡ್ಸ್, ನೋಡಿ ಮಕ್ಕಳನ್ನೆಲ್ಲ ಸ್ಕೂಲಿಗೆ ಬಿಟ್ಟು ನಾನು ಕೂಡ ಮನೆ ಸ್ಕೂಲಿಗೆ ಬಿಡೋಕ್ಕೆ ಅಂತ ಅಂದ್ಬಿಟ್ಟು ಹೋಗಿದ್ದು, ಸ್ಕೂಲಿಗೆ ಬಿಟ್ಟು ಬರ್ತಿದ್ದೀನಿ. ದೊಡ್ಡ ಮಗಳನ್ನ ಸ್ಕೂಲಿಗೆ ಬಿಡ್ತಾಯಿದ್ದೀನಿ ಈಗ. ಸ್ಕೂಲ್ಗಲ್ಲ, ಒಂದು ದುರ್ಗಾಭವನ್ ಸರ್ಕಲ್ ಅಂತ ಇದೆ, ಆ ಸರ್ಕಲ್ ಹತ್ರ ನನ್ನ ಮಗಳಿಗೆ ವ್ಯಾನ್ ಬರುತ್ತೆ. ಅದು ಆಶೀರ್ವಾದ್ ಸ್ಕೂಲೇನೆ, ಆದರೆ ತೇಗ್ನಳ್ಳಿಗೆ ಹೋಗ್ಬೇಕು ಅವಳು. ವ್ಯಾನು ನಮ್ಮೂರಿಗೆ ಬರೋದಿಲ್ಲ, ಕೆ ಆರ್ ಪೇಟೆಗೆ ಬರುತ್ತೆ. ಯಾಕಂತಂದರೆ ಒಬ್ರಿಗೋಸ್ಕರ ಅಷ್ಟು ದೂರ ಬರೋಕ್ಕಾಗಲ್ಲ ಅಂತ ಅಂತಿದ್ದಾರೆ ಅಂತ ಅಂದ್ಬಿಟ್ಟು ನಾವೇ ಕೆ ಆರ್ ಪೇಟೆಗೆ ಬಿಟ್ಟರೆ ಅಲ್ಲಿಂದ ವ್ಯಾನ್ ಬರುತ್ತೆ, ವ್ಯಾನ್ಗೆ ಹತ್ಕೊಂಡು ಹೋಗ್ತಾಳೆ ಅವಳು. ಮಕ್ಕಳನ್ನೆಲ್ಲ ಸ್ಕೂಲಿಗೆ ಬಿಟ್ಟು ಮತ್ತು ನಾನು ಸಂಜೆ ಇವತ್ತು ಸಂತೆ ಇದೆ. ಸಂತೆಗೆ ನಾನು ಮತ್ತು ನನ್ನ ಸಿಸ್ಟರು ಸಂತೆ ಮುಗಿಸಿ ಅಲ್ಲಿಂದ ಸೂಪರ್ ಮಾರ್ಕೆಟ್ಗೆ ಹೋಗಿ ಮನೆಗೆ ಬೇಕಾಗಿರುವಂಥ ಗ್ರಾಸರೀಸ್ ಎಲ್ಲ ತೊಗೊಂಡು ಮತ್ತು ಅಲ್ಲೇ ನಮ್ಮ ಅಮ್ಮನ ಮನೆಯೂ ಕೂಡ ಕೆ ಆರ್ ಪೇಟೆಯಲ್ಲೇ ಇರೋದು. ಅವಳು ನನ್ನ ತಂಗಿ ಆಗಲೇ ದೀಪಾವಳಿ ಹಬ್ಬಕ್ಕೆ ಬಂದಿದ್ಲು, ಪಾಪುಗೆ ಹಾಲು ಬಿಡ್ಸೋಕ್ಕೆ ಅಂತ ಅಂದ್ಕೊಂಡು ಬಂದಿದ್ಲು, ಹಾಲು ಬಿಡಿಸ್ತಿದ್ದಾಳೆ. ಸೊ ಹಂಗಾಗಿ ಸ್ವಲ್ಪ ಅವ್ನು ಬಿಡೋಕ್ಕೆ ಸ್ವಲ್ಪ ಇದು ಮಾಡ್ತಾ ಇದ್ದಾನೆ ಅಂತ ಅಂದ್ಬಿಟ್ಟು ಇನ್ನೂ ಇರಿಸ್ಕೊಂಡಿದ್ದೀವಿ. ಇವತ್ತು ನಮ್ಮ ತಂಗಿ ಹಸ್ಬೆಂಡ್ ಕೂಡ ಬಂದಿದ್ದಾರೆ, ಪಾನಿಪುರಿ ತಂದಿದ್ದೀನಿ ಬನ್ನಿ ಅಂತ ಅಂದ್ಕೊಂಡು ಫೋನ್ ಮಾಡ್ತಿದ್ದಾರೆ. ಸೊ ಹೋಗಿ ಪಾನಿಪುರಿ ತಿಂದು ನಾನು ಮನೆಗೆ ಹೊರಡ್ತೀನಿ. ಮನೆಗೆ ಹೊರಡೋಷ್ಟೊತ್ತಿಗೆ ನೈಟ್ ಸಂಜೆ 7 ಗಂಟೆ ಆಗೋಯಿತು ಫ್ರೆಂಡ್ಸ್. ಕೀಪ್ ವಾಚ್. ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮತ್ತು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ friends. Thank you friends, thank you for watching friends.